Hi hello friends, welcome back to our YouTube channel wearefarmers one. ಬೆಳಗ್ಗೆಲ್ಲ ಆ ಬೋರಿಗೆ ಸ್ಪ್ರಿಂಕ್ಲರ್ ಅದೆಲ್ಲ ಹಾಕಿದ್ದು ನೋಡಿದ್ರೆ ಚಜ್ಜಿ ನಾಟಿಲ್ಲ ಅಂತ. ಸದ್ಯಕ್ಕೆ ಇನ್ನೊಂದು ಬೋರ್ ಇತ್ತಲ್ಲ ನಮ್ಮದು, ಆ ಬೋರಿಂದು ಸುಟ್ಟಿತ್ತು, ಬೋರ್ ಸುಟ್ಟಿತ್ತು, ಅದೆಲ್ಲ ರೆಡಿ ಆಗ್ಯದ. ಕರೆಂಟ್ ಎಲ್ಲ ಕರೆಂಟ್ ಇತ್ತಂದ್ರೆ ಇವತ್ತು ಇಳಿಸಿಬಿಡ್ತಿದ್ವಿ. ಸಂಜೆ ಕಡೆ ಬರ್ತಾವಂತ ಕರೆಂಟ್, ಸಾಯಂಕಾಲ ಸಾಯಂಕಾಲ ಬಂದ್ಗಳೇ ಇಳಿಸಿಗೇಸಿ ಅದು ರೆಡಿ ಮಾಡಬೇಕು. ಸದ್ಯಕ್ಕೆ ಆ ಬೋರಿನ ನೀ ಆ ಬೋರಿಗೆ ವೈರ್ ಇರ್ತಾವಲ್ಲ, ಕರೆಂಟ್ ವೈರ, ಅದು ಮೊದಲು ಕಂಬ ನಡಾಕೇಸಿ ಮ್ಯಾಗ ಕಟ್ಟಿದ್ವಿ. ಆ ಕಂಬ ದನಗಳು ಅದು ತಿರುಗಾಡಿಸಿ ಮುರಿದು ಕೆಳಗೆ ಬಿದ್ದದ, ಅದರಿಂದ ವೈರ್ಗಳನ್ನ ಕೆಳಗೆ ಬಿದ್ದಾವೆ. ಅದ್ರ ಸಲುವಾಗಿ ಅದನ್ನು ಮ್ಯಾಗ ಕಟ್ಬೇಕಂತ ಒಂದಿವ್ಸ ವೈರ್ ತೊಗೊಂಡು, ಹಳಿ ವೈರೇವು ಹಳಿ ವೈರ್ ತೊಗೊಂಡು ಮತ್ತು ಆ ಕಡೆ ತೊಗೊಂಡೇಸಿ ಹೊಂಟೀನಿ. ಬರೀ ಸದ್ಯಕ್ಕೆ ಆ ವೈರ್ ಹೆಂಗೆ ಕೆಳಗೆ ಬಿದ್ದಂತ ತೋರಿಸ್ತೀನಿ, ನೋಡಕತ್ರಿ. ಇಲ್ಲಿ ಕಾಣುತ್ತಲ್ಲ ಇದೇ ಕಂಬಕ್ಕೆ, ಈ ನಮ್ಮ ಮೋಟ್ರಿಗೆ ಅಷ್ಟೇ ಇದನ್ನು ಕಂಬ ಹಾಕ್ಸಿದ್ವಿ. ಇಲ್ಲಿ ಕಾಣುತ್ತಲ್ಲ ವೈರ, ಇದೇ ವೈರ ಫಸ್ಟು ಈ ಗಿಡಕ್ಕೆ ಕಟ್ಟಿವಿ. ಗಿಡ ಕಾಣುತ್ತಲ್ಲ, ಈ ಗಿಡಕ್ಕೆ ಕಟ್ಟಿವಿ. ಈ ಗಿಡದಿಂದ ಬಂದದ್ದು ಇಲ್ಲಿ ನಡಬರ್ಕ ಒಂದು ಕಂಬ ನಡಾಕಿದ್ವಿ. ಕಂಬ ನಡಾಕಿ ಒಂದು ವರ್ಷ ಮ್ಯಾಗೆ ಆಯಿತು. ಸ್ವಲ್ಪ ನಡಾಕಿದಾಗ ಮಣ್ಣಾಗ ಹುಳದ ತೆಗಿಸಿ ಮಳೆಗೆ ಅದು ನೀರಿಗೆ ಅದಕ್ಕೆ ಮೆಂದು ನಂದಿಗೇಸಿ ಮುರ್ಕೊಂಡು ಬಿದ್ದಿತ್ತು. ಇಲ್ಲಿ ಕಟ್ಟಿವಲ್ಲ ಇದೇ ಥರ ವೈರ್ ಕಟ್ಟಿಸಿ ಇಲ್ಲೇ ನಡಾಕಿದ್ವಿ. ಇಲ್ಲೇ ಅದು ಬೋರ್, ಈ ಗಿಡದಿಂದನೇ ಬೋರ. ಇಲ್ಲಿ ಕಾಣ್ತಾವಲ್ಲ ಪೈಪು ಸುಟ್ಟದಕ್ಕೆ ಪೈಪ್ಗಳು ಸೈಡಿಗೆ ಹಾಕಿವಿ. ಈಗ ಈ ಥರ ನೆಲದಾಗ ಬರ್ತದೆ. ಇಲ್ಲಿ ದನಗಳು ಮನುಷ್ಯರು ತಿರುಗಾಡ್ತಾರೆ. ಅದ್ರ ಸಲುವಾಗಿ ಈಗ ಈ ವೈರನ ಮ್ಯಾಕ್ ಎತ್ತಿಗೇಸಿ ಇಲ್ಲೇ ಒಂದು ಯಾವ ಇದೇ ಗಿಡದಾಗ ಇಲ್ಲ ಇಲ್ಲೇ ಇಲ್ಲಿ ಸೈಡಿಗೆ ಸ್ವಲ್ಪ ಜಾಗ ಬಿಟ್ಟು ಮ್ಯಾಕ್ ಕಟ್ಟಿದ್ವಿ ಅಂದ್ರೆ ಯಾವ ಕಿರಿಕಿರಿ ಇರೋದಲ್ಲ ಅಂತ ಈ ಸದ್ಯಕ್ಕೆ ಕಟ್ಟೋಕೆ ಬಂದೀನಿ. ಬರೀ ಸದ್ಯಕ್ಕೆ ಒಂದು ಸತಿ ಕಟ್ಟಿದ್ಗಳೇ ತೋರಿಸ್ತೀನಿ, ನೋಡಕತ್ತೀರಿ. ನೋಡ್ರಿ, ಇದೆಲ್ಲ ವೈರ್ ಇಲ್ಲಿ ಸಿಗಾಕಿನಲ್ಲ ಕಾಣತ್ತಿಲ್ಲ ಇದು. ಇದೆಲ್ಲ ವೈರ. ಇದು ಸ್ಟಾರ್ಟರ್ ಡಬ್ಬಿ ಹಳೇದು ಒಂದು ಐದಾರು ವರ್ಷ ಆಯ್ತದ, ಕೆಬ್ಬಣದಿತ್ತಲ್ಲ. ಇದೆಲ್ಲ ಒಳಗೆಲ್ಲ ಸ್ಟಾರ್ಟ್ರ್ ಅದೆಲ್ಲ ಕಿತ್ಕೊಂಡು ಹೋಗಿವಿ. ಇವೆಲ್ಲ ಫ್ಯೂಸು ಇದೆಲ್ಲ ಆಟೋಮೆಟಿಕ್ ಸ್ಟಾ ಎತ್ತಿಗೆದು ಎಲ್ಲ ಚೇಂಜ್ ಮಾಡಕತ್ತೀವಿ. ಸ್ಟಾರ್ಟರ್ ಬಾಕ್ಸ್ ಅಂತಕ್ಕೆ ಚೇಂಜ್ ಮಾಡಕತ್ತೀವಿ. ಹೊಸದದ, ಹೊಸದ ಮನ್ಯಾಗ ಅದ. ಬಂದ್ಗಳಲ್ಲಿ ಕೂಡಿಸಿಗಳೇ ತೋರ್ಸಿ ನಾವು ನೋಡಕತ್ರಿ. ಈ ಜಾಗನ ಚೇಂಜ್ ಮಾಡಕತ್ತೀವಿ. ಈ ಸೈಡೆಲ್ಲ ಎಲ್ಲ ಇಲ್ಲಿ ಯಾವ್ದಾರ ಒಂದು ಗಿಡಕ್ಕೆ ಇಲ್ಲ ಒಂದು ಕಂಬ ನಡಾಕಿಸಿ ಕಟ್ಟುತ್ತೀವಿ. ಸದ್ಯಕ್ಕೆ ವೈರ್ ಎಲ್ಲ ಇಲ್ಲಿ ತಂದಿಟ್ಟಿವಿ. ಇದೇ ಬೋರ್ ನೋಡ್ರಿ, ಸದ್ಯ ಇದೇ ಬೋರಿಗೆ ಮಿನಿಮಮ್ ಒಂದು ಐದು ಆರು ವರ್ಷ ಆಗಿತ್ತು ಇದು ಸುಟ್ಟಿಗೆಸಿ. ಇಳಿಸಿದಗಳೇ ಒಂದೇ ಸತಿಯನ್ನು ಇಳಿಸಿ ಒಂದು ಒಂದು ವಾರ ಎರಡು ವಾರದಾಗೆ ಸುಟ್ಟಿತ್ತು. ಅದಾಗಣ ಮತ್ತೇನು ಸುಟ್ಟಿಲ್ಲ, ಈಗ ಸುಟ್ಟದ ಒಂದು ಸತಿ. ಪೈಪೆಲ್ಲ ಸಿಲ್ಲ. ಇವತ್ತು ಸಂಜೆ ಕಡೆ ಸಂಜೆ ಕಡೆ ಇಳಿಸ್ತೀವಲ್ಲ, ನಾಳೆ ಬೆಳಗ್ಗೆಲ್ಲ ಮೋಟ್ರ್ ಎಲ್ಲ ತುಂಬಿದ ರೆಡಿ ಆಗ್ತಿದ್ದದ. ಅದೆಲ್ಲ ಒಂದು ಸತಿ ಚೆಕ್ ಮಾಡಿಗೇಸಿ ಇಳಿಸಿಗೇಸಿ ಸ್ಟಾರ್ಟರ್ ಬಾಕ್ಸ್ ಹೊಸದು ಮನ್ಯಾಗ ಅದ, ಎಲ್ಲ ತಂದಿಗೇಸಿ ಇಲ್ಲೇ ಫಿಟ್ ಮಾಡ್ತೀವಿ. ಫಿಟ್ ಮಾಡಿ ನೀರು ಒಂದು ಸತಿ ಹಚ್ಚಿದಾಗ ತೋರಿಸ್ತೀನಿ ನೋಡಿರಿ. ಸದ್ಯಕ್ಕೆ ವೈರ್ ಇದೆಲ್ಲ ಎಕ್ಸ್ಟ್ರಾ ಉಳ್ದದ್ದು ಇಲ್ಲಿ ಮ್ಯಾಗಿನಿ ಮತ್ತು ಎಲ್ಲ ಸ ಬರೀ ತೋರಿಸ್ತೀನಿ ಹಂಗೆ. ಇಲ್ಲ ನೋಡಿರಿ, ಇದೆಲ್ಲ ಮ್ಯಾಗ ಹಾಕ್ಯಂದ್ಬಿಟ್ನಿ.
ಇದೆಲ್ಲ ಮತ್ತೆ ಈ ಕಡೆ ಕಟ್ನಿ ಅಲ್ಲಟ್ಟು ಮ್ಯಾಗನೆ ಆಗಿಬಿಟ್ಟದ ಈಗ. ಇದು ಇದೆಲ್ಲ ಇಷ್ಟು ದಿನ ನೆಲದಾಗಿತ್ತು, ಬಂದ್ಬಿಡಿದ್ವೆಲ್ಲ ಬೇರೆ ಕೆಲಸದಿಂದ ಮಾಡೋಕ್ಕಾಗಿಲ್ಲ. ಸದ್ಯಕ್ಕೆ ಖಾಲಿ ಇತ್ತಲ್ಲ, ಕೆಲಸ ಇದ್ದಿಲ್ಲ, ಅದಕ್ಕೆ ಇದೆಲ್ಲ ಮ್ಯಾಗ ಕಟ್ಟಿವಿ. ಇಲ್ಲೊಂದು ಕಟ್ಟಿಗೆ ಮ್ಯಾಗ ಆಗ್ಯದ, ವೈರ್ ಕೆಳಗಾಗ್ಯದ. ಇದು ಹಿಂಗಾದ್ರೆ ಸವಿತದ. ಇದು ಇಲ್ಲಿ ಕಾಣತ್ತಲ್ಲ ವೈರ್, ಇದು ಕಟ್ಟಿಗೆ ಮ್ಯಾಗ ಆಗ್ಯದ. ಇದು ನೋಡ್ಬೇಕು, ನಾಳೆ ನಾಡ್ದು ಬಂದೀಸಿಲ್ಲ ಸಂಜೆ ಕಡೆ ಬಂದಾಗ ಇದಕ್ಕೆ ಕಟ್ ಮಾಡಿಗೇಸಿ ಎಲ್ಲ ಸೇಫ್ಟಾಗಿರ್ಬೇಕು. ಯಾಕಂದ್ರೆ ಇಲ್ಲಿ ದನಗಳು ಕುರಿಗಳು ಎಲ್ಲ ಮೇಯ್ತಿರ್ತಾವೆ, ಇದೆಲ್ಲ ಬೀಳಿದ್ದಂಗೆ ಅದಲ್ಲ, ಏನು ಇಲ್ಲಿ ಬಿತ್ತದಿಲ್ಲ ಏನಿಲ್ಲ, ಮನುಷ್ಯರು ತಿರುಗಾಡ್ತಿರ್ತಲ್ಲ, ಅದಕ್ಕೆಲ್ಲ ಸ್ವಲ್ಪ ಮ್ಯಾಗ ಕಟ್ಟಿದ್ವಿ. ಸದ್ಯಕ್ಕೆ ಇಷ್ಟು ಇವತ್ತಿನ ಕೆಲಸ ಆಗ್ಯದ. ಕರೆಂಟ್ ಇಲ್ಲ, ಕರೆಂಟ್ ಇತ್ತು ಅಂದರೆ ಇನ್ನೊಂದು ಸರ್ತಿ ನೀರು ಎಲ್ಲ ಕಿತ್ತಾಕ್ತಿದ್ವಿ. ಈಗೇನು ಕೆಲಸ ಎಲ್ಲ ಸೀದಾ ಬೇಕಾ ಮಾಡ್ಬೇಕಂದ್ರೆ ಕೆಲಸ ಮಾಡಿದ್ದಾಯ್ತು. ಈಗ ಬೋರು ತಂದು ಇಳಿಸಿ ಇಳಿಸಿ ಹೊಸ ಸ್ಟಾರ್ಟರ್ ಡಬ್ಬಿ ಕೂಡಿಸಿ ಚಾಲು ಮಾಡೋದು.